ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ಒಂಟಿತನ ಕಾಡ್ತಾ ಇದೆಯಂತೆ. ಏಕಾಂಗಿತನದಿಂದ ಈಗ ಒದ್ದಾಡ್ತಾ ಇದ್ದಾರೆ ದರ್ಶನ್. ಬೆಂಗಳೂರಿನ ಪರಪ್ಪನ ಅಗ್ರಹಾರದಂತೆ ಅಲ್ವೇ ಅಲ್ಲ, ಈಗ ಯಾರು ಇಲ್ಲ ಇಲ್ಲಿ. ಕುಟುಂಬಸ್ಥರು ಭೇಟಿ ಆದ್ರೆ ಒಂದಷ್ಟು ಧೈರ್ಯ ಬರೋ ಹಿನ್ನೆಲೆ, ಅಂದ್ರೆ ಆ ಕುಟುಂಬಸ್ಥರು ಬಂದು ಭೇಟಿ ಮಾಡ್ಕೊಂಡು ಹೋದ್ರು ಅಂದ್ರೆ ಆಗ ಒಂದ್ ಸ್ವಲ್ಪ ನನಗೊಂದು ಫ್ಯಾಮಿಲಿ ಇದೆ, ಬಂದು ಮೀಟ್ ಮಾಡ್ತಿದ್ದಾರೆ ಅನ್ನುವಂಥ ಧೈರ್ಯ. ಬಳ್ಳಾರಿಯಲ್ಲೇ ಮನೆ ಮಾಡಿ ಆಗಾಗ ಜೈಲಿಗೆ ಭೇಟಿ ಆಗೋದಕ್ಕೆ ವಿಜಯಲಕ್ಷ್ಮಿ ಅವರು ನಿರ್ಧಾರ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಬಳ್ಳಾರಿಯಲ್ಲೇ ಮನೆ ಮಾಡ್ಕೊಂಡ್ರೆ ಆಗಾಗ ಹೋಗಿ ದರ್ಶನ್ ಅವ್ರನ್ನ ಭೇಟಿ ಮಾಡ್ಬೋದು. ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಕೂಡ ಕಾಣಿಸ್ಕೊಂಡಿದೆ. ಹೀಗಾಗಿ ಆಗಾಗ ಅವ್ರನ್ನ ಭೇಟಿ ಆಗ್ಬೇಕಾಗುತ್ತೆ. ಅವ್ರಿಗೆ ಬೇಕಾಗಿರುವಂತಹ ಡ್ರೈ ಫ್ರೂಟ್ಸ್ ಇರ್ಬೋದು, ಅದೇ ರೀತಿಯಾಗಿ ಬಟ್ಟೆ ಇರ್ಬೋದು ಕೊಡ್ಬೇಕಾಗುತ್ತೆ. ಆರೋಗ್ಯ ತಪಾಸಣೆ, ಬಟ್ಟೆ ಬರೆ ವ್ಯವಸ್ಥೆ ಮಾಡೋದಕ್ಕೆ ಬಳ್ಳಾರಿಯಲ್ಲೇ ಇರಬೇಕು ಅಂತ ವಿಜಯಲಕ್ಷ್ಮಿ ಅವರು ನಿರ್ಧರಿಸಿದ್ದಾರೆ ಎನ್ನಲಾಗ್ತಾ ಇದೆ. ಬಳ್ಳಾರಿಯಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಇದ್ರೆ ದರ್ಶನ್ ಅವ್ರನ್ನ ಆಗಾಗ ಭೇಟಿ ಮಾಡಬಹುದು ಅಂತ. ಈಗಾಗಲೇ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಒಂದ್ ರೀತಿಯಾಗಿ 2 ತಿಂಗಳಿಂದ ಇದ್ರಲ್ವಾ, ಒಂದ್ ರೀತಿ ಒಂಚೂರಾದ್ರೂ ಒಕ್ಕೊಂಡಿದ್ರು ಅಲ್ಲಿ. ಆದ್ರೆ ಈಗ ಬಳ್ಳಾರಿಗೆ ಶಿಫ್ಟ್ ಆಗ್ತಾ ಇದ್ದಂತೆ ಒಂಟಿತನ, ಏಕಾಂಗಿತನ ಹೆಚ್ಚಾಗ್ತಾ ಇದೆ. ಜೊತೆಗೆ ಬೆನ್ನು ನೋವು ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಆರೋಗ್ಯ ತಪಾಸಣೆ ಆಗ್ಬೇಕು, ಅವ್ರಿಗೆ ಬಟ್ಟೆ ಬರೆಗಳನ್ನ ಕೊಡ್ಬೇಕು, ಆಗಾಗ ಹೋಗಿ ಮಾತನಾಡ್ಸ್ಕೊಂಡ್ ಬರ್ಬೇಕು, ನಿಮ್ಮನ್ನ ಆದಷ್ಟು ಬೇಗ ಬಿಡುಗಡೆ ಮಾಡಿಸ್ತೀನಿ ಅನ್ನುವಂಥ ಭರವಸೆಯನ್ನ ಆಗಾಗ ವಿಜಯಲಕ್ಷ್ಮಿ ಅವ್ರು ಕೊಡ್ತಾನೆ ಇದ್ದಾರೆ. ಜೊತೆಗೆ ಅವ್ರಿಗೆ ಬೇಕಾಗಿರುವಂಥ ಜೈಲಿನಲ್ಲಿ ಬೇಕಾಗಿರುವಂಥ ಫೆಸಿಲಿಟಿಗೆ ಈಗಾಗಲೇ ಅವ್ರಿಗೆ ವೆಸ್ಟರ್ನ್ ಟಾಯ್ಲೆಟ್ ಬೇಕು ಅಂತ ಹೇಳಿದ್ರಂತೆ ವಿಜಯಲಕ್ಷ್ಮಿ ಅವ್ರ ಹತ್ರ, ನನ್ಗೆ ಆಗ್ತಿಲ್ಲ ಇಲ್ಲಿ ಅಂತ, ಅದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಹಾಕೊಳ್ಳೋದಿರ್ಬೋದು, ಅವರ ಕೆಲವೊಂದು ನೋವುಗಳನ್ನ ಹಂಚ್ಕೊಳ್ಳೋದಕ್ಕೆ, ಇದಕ್ಕೆಲ್ಲದಕ್ಕೂ ಕೂಡ ಆಗಾಗ ಹೋಗಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವ್ರನ್ನ ಭೇಟಿ ಮಾಡಬೇಕು ಅಂತ ಅಂದ್ರೆ ಬಹಳ ದೂರದಲ್ಲಿದ್ರೆ ಸಡನ್ ಆಗಿ ಹೋಗೋದಕ್ಕಾಗಲ್ಲ. ಹಾಗಾಗಿ ಬಳ್ಳಾರಿಯಲ್ಲೇ ಇದ್ಕೊಂಡು ಆ ಒಂಟಿತನವನ್ನ ದೂರ ಮಾಡೋದಕ್ಕೆ ಆಗಾಗ ಕುಟುಂಬಸ್ಥರು ಹೋಗಿ ಭೇಟಿ ಮಾಡ್ಕೊಂಡು ಬಂದ್ರೆ ದರ್ಶನ್ಗೆ ಒಂದಷ್ಟು ಧೈರ್ಯವನ್ನ ತುಂಬಬಹುದು. ಬೇಕಾಗಿರುವಂತಹ ಫೆಸಿಲಿಟೀಸ್ ಅಂದ್ರೆ ಕೆಲವೊಂದು ಪೂರೈಕೆಗಳನ್ನ ಮಾಡಬಹುದು. ಬಟ್ಟೆ ಇರ್ಬೋದು, ಆರೋಗ್ಯ ತಪಾಸಣೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಲಾಯರ್ ಜೊತೆಗೆ ಏನ್ ಮಾತನಾಡಿದ್ರು, ಏನ್ ಅರ್ಜಿ ಹಾಕಿದ್ದಾರೆ, ಹೊರಗಡೆ ಇರುವಂತಹ ಡೆವಲಪ್ಮೆಂಟ್ಸ್ ಏನು, ಇದ್ರ ಬಗ್ಗೆ ಕೂಡ ವಿಜಯಲಕ್ಷ್ಮಿ ಅವರು ಆಗಾಗ ಹೋಗಿ ದರ್ಶನ್ ಅವ್ರನ್ನ ಭೇಟಿ ಮಾಡಿ ಮಾತನಾಡ್ಕೊಂಡು ಬರಬಹುದು. ಅದು ಕೂಡ ಬಳ್ಳಾರಿಯಲ್ಲೇ ಇದ್ರೆ. ಆದ್ರೆ ಬೆಂಗಳೂರಿನಿಂದ ಬಳ್ಳಾರಿಗೆ ಪದೇ ಪದೇ ಹೋಗ್ಬೇಕು ಅಂದ್ರೆ 307 ಕಿಲೋಮೀಟರ್ ಕ್ರಮಿಸ್ಬೇಕಾಗತ್ತೆ ಪದೇ ಪದೇ ಕೂಡ. ಹಾಗಾಗಿ ಇದ್ಯಾವುದಕ್ಕೂ ಕೂಡ ಸರಿ ಹೋಗಲ್ಲ ಅನ್ನುವಂಥ ಕಾರಣಕ್ಕೆ ಬಳ್ಳಾರಿಯಲ್ಲೇ ಬಾಡಿಗೆ ಮನೆ ಮಾಡುವಂತಹ ನಿಟ್ಟಿನಲ್ಲಿ ಆ ಒಂದು ಯೋಚನೆಯಲ್ಲಿ ಈಗ ವಿಜಯಲಕ್ಷ್ಮಿ ಅವರು ಸದ್ಯಕ್ಕೆ ಇದ್ದಾರಂತೆ. ಇನ್ನೂ ಈ ದರ್ಶನ್ ಅವರ ಕಾರಣದಿಂದಾಗಿ ವಿಜಯಲಕ್ಷ್ಮಿ ಅವರು ಏನೇನ್ ಮಾಡಬೇಕು, ಈಗಾಗಲೇ ಅನೇಕ ದೇವಸ್ಥಾನಗಳನ್ನ ಸುತ್ತಿದ್ರು, ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಬಂದು ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾಯ್ತು, ಬಟ್ಟೆ ಕೊಟ್ಟಿದ್ದಾಯ್ತು, ಅನೇಕ ಬಾರಿ ಅವರನ್ನ ಮೀಟ್ ಮಾಡಿದ್ದಾಯ್ತು, ಇವರಿಗೋಸ್ಕರ ಲಾಯರ್ನ ಮೀಟ್ ಮಾಡ್ತಿದ್ದಾರೆ, ಹರಸಾಹಸ ಮಾಡ್ತಿದ್ದಾರೆ, ಅನೇಕ ಕಡೆ ಲಾಯರ್ನ ಮೀಟ್ ಮಾಡಿ ಮಾತನಾಡ್ತಿದ್ದಾರೆ, ಹೇಗೆಲ್ಲ ಅವ್ರನ್ನ ಹೊರಗಡೆ ಕರ್ಕೊಂಡು ಬರಬೇಕು ಅನ್ನೋದಕ್ಕೆ ಅನೇಕ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಈಗ ಬಳ್ಳಾರಿಗೆ ಶಿಫ್ಟ್ ಆಗುವಂತ ಸಾಧ್ಯತೆ ಕೂಡ ಇದೆ ವಿಜಯಲಕ್ಷ್ಮಿ ಅವರು ಎನ್ನಲಾಗ್ತಾ ಇದೆ.
ಅಂದ್ರೆ ಅಲ್ಲೇ ಬಾಡಿಗೆ ಮನೆ ಮಾಡಿಕೊಂಡು ಉಳಿದುಕೊಂಡಿದ್ದೆ ಆದ್ರೆ ಕಾಟೇರ ದರ್ಶನ್ಗೆ ಆಗಾಗ ಹೋಗಿ ಧೈರ್ಯ ತುಂಬೋದು, ಕುಟುಂಬಸ್ಥರನ್ನ ಕರ್ಕೊಂಡು ಹೋಗಿ ಮಾತನಾಡಿಸಿ ಒಂಟಿತನವನ್ನ ದೂರ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಿದಾವಂತೆ. ನೋಡ್ಬೇಕಾಗುತ್ತೆ, ವಿಜಯಲಕ್ಷ್ಮಿ ಅವರು ಪ್ರತಿ ಬಾರಿ ಭೇಟಿ ಮಾಡೋದಕ್ಕೂ ಬೆಂಗಳೂರಿನಿಂದ ಬಳ್ಳಾರಿಗೆ ಕ್ರಮಿಸ್ಕೊಂಡು ಹೋಗ್ತಾರಾ ಅಥವಾ ಬಳ್ಳಾರಿಯಲ್ಲೇ ಬಾಡಿಗೆ ಮನೆಯನ್ನ ಮಾಡ್ಕೊಂಡಿರ್ತಾರಾ ಅನ್ನೋದನ್ನು ಕೂಡ ನೋಡ್ಬೇಕಾಗಿದೆ.